ರೀ, ನನಗೆ ನನ್ನ ಮಗು ಬೇಕು ರೀ. ಎಲ್ಲ ಕಡೆ ಹುಡ್ಕಾಡ್ಸಿದ್ವಿ, ಮಗು ಸಿಗ್ತಾನೇ ಇಲ್ಲ. ಅಲ್ಲಿ ಬಾ ಇಲ್ಲಿ ಬಾ ಅಂತ ಓಡಾಡಿಸ್ತಾ ಇದ್ದಾರೆ. ನನ್ನ ಮಗು ಲಕ್ಷ್ಮಿ ನಂಗೆ ಬೇಕು ರೀ, ನನ್ನ ಮಗು ಲಕ್ಷ್ಮಿ ಬೇಕು. ಆದರೆ ನನಗೆ ನನ್ನ ಮಗಳು ಎಷ್ಟು ಮುಖ್ಯನೋ ಅಷ್ಟು ನನ್ನ ಡ್ಯೂಟಿನೂ ಮುಖ್ಯ. ಅದಕ್ಕೆ ಆ ರೌಡಿ ಅವ್ರ ಮಗನ ಮಾತ್ರ ನಾನು ಹೊರಗೆ ಬಿಡಲ್ಲ. ನನ್ನ ಮಗಳನ್ನ ತೊಗೊಂಡು ಕರ್ಕೊಂಡು ಹೋದ್ಮೇಲೆ ಆ ರೌಡಿನ ಅಲ್ಲೇ ಎನ್ಕೌಂಟರ್ ಮಾಡಿಬಿಡ್ತೀನಿ ನೋಡು ಅಂತಾರೆ. ಅಲ್ಲ, ಇಷ್ಟೊಂದು ಕೆಟ್ಟ ಕ್ರೂರ ರೌಡಿನ ನಾನು ಸುಮ್ಮನೆ ಬಿಡೋದ ರೀ? ನನ್ನ ಜೀವ ಹೋದರೂ ಚಿಂತೆ ಇಲ್ಲ, ನನ್ನ ಮಗಳು ಅನಾಥಾಶ್ರಮದಲ್ಲಿ ಬೆಳೆದ್ರೂ ಚಿಂತೆ ಇಲ್ಲ. ನಾನು ಮಾತ್ರ ನನ್ನ ಡ್ಯೂಟಿಗೆ, ನನ್ನ ಕೆಲಸಕ್ಕೆ ಅನ್ಯಾಯ ಮಾಡಲ್ಲ ರೀ, ಅನ್ಯಾಯ ಮಾಡಲ್ಲ.
ವೆರಿ ಗುಡ್, ನೀನು ಈ ರೀತಿ ಸ್ಟ್ರಿಕ್ಕಾಗೇ ಇರಬೇಕು. ಮಗಳು ಅಂತ ವ್ಯಾಮೋಹದಲ್ಲಿ ನಿನ್ನನ್ನು ಅವರು ಬಂದಿ ಮಾಡ್ತಾ ಇದ್ದಾರೆ. ಅಲ್ಲ, ನೀನು ಸ್ಟಿಕ್ ಆಗಿರೋದ್ರಿಂದನೇ ಈ ರೀತಿ ಅವರು ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಸರಿ, ನಾನು ಅದನ್ನ ಹೇಗಾದರೂ ಮಾಡಿ ಕಂಡುಹಿಡಿಯೋಣ. ಒಂದು ಸ್ವಲ್ಪ ಹುಷಾರು, ನೀನು ಆ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ.
ಕಂದ ಲಕ್ಷ್ಮಿ, ಎಲ್ಲಿದೆಯಮ್ಮ, ಎಲ್ಲಿದೆಯಾ? ನೋಡು, ನಾನೇನಾದರೂ ನೀನು ನೋಡದೆ ಸತ್ತು ಹೋದರೆ ನಿನ್ನ ಜೀವನ ಮೆಟ್ಟಿಗೆ ಹಚ್ಚುವವರೆಗೂ ನಾನು ನನ್ನ ಶರೀರ ಬಿಟ್ಟು ಹೋಗಿರ್ಬೋದು ಹೊರತು ನನ್ನ ಆತ್ಮ ಆಗಿ ಇಲ್ಲೇ ಸುತ್ತಾಡ್ತೀನಿ. ನಿನ್ನ ಜೀವನ, ನಿನ್ನ ನಮಗೆ ಸಂಬಂಧಿಸಿದ ಆಸ್ತಿ ಎಲ್ಲ ನಿನಗೆ ಸಿಗಬೇಕು ಮಗಳೇ. ಅಲ್ಲಿವರೆಗೂ ನಾನು ಮಾತ್ರ ಹೋಗಲ್ಲ, ನರಕಕ್ಕೂ ಹೋಗಲ್ಲ, ಸ್ವರ್ಗಕ್ಕೂ ಹೋಗಲ್ಲ. ನಾನೇನಾದರೂ ಪಾಪ ಮಾಡಿದರೆ ನರಕಕ್ಕೆ ಹೋಗ್ತೀನಿ, ನಾನೆಲ್ಲ ಒಳ್ಳೆಯದೇ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತೀನಿ ಅಂತಾರೆ. ಆದರೆ ನಾನು ಹೋಗಲ್ಲ. ಅಂತರ್ ಪಿಸಾಚಾಗಿ ಇಲ್ಲೇ ಅಲಿವಲ್ಯಾಕ ನನ್ನ ಮಗುಗೆ, ನನ್ನ ಮಗಳಿಗೆ, ನನ್ನ ಜೀವನಕ್ಕೆ ಮೆಟ್ಟಿಗೆ ಹಚ್ಚಿ ನೆಟ್ಟಿಗೆ ಅವಳ ಜೀವನನೆಲ್ಲ ಮಾಡೇ ಹೋಗೋದು ನಾನು. ನನ್ನ ಮಗಳು ಇಲ್ಲೇ ಎಲ್ಲೋ ಇದ್ದಾಳೆ. ನನ್ನ ಮಗಳನ್ನು ಕರ್ದಂಗೆ ಆಗ್ತಾ ಇದೆ, ನಾನು ಕರ್ದಂಗೆ ಆಗ್ತಾ ಇದೆ. ರೀ ರೀ, ನನ್ನ ಮಗಳಿದೆ ಬಂಗ್ಲೆ ಒಳಗಿದಾಳ್ರಿ, ಬನ್ರಿ.
ಎಲ್ಲಿದ್ದಾರೆ ನೀಲ? ನೋಡು ನೀಲಾಂಬರಿ, ಇನ್ನು ಬಹಳ ನಿನ್ನನ್ನು ಅವರು ಮೈಂಡ್ ಗೇಮ್ ಆಡ್ತಾ ಇದ್ದಾರೆ, ಹುಷಾರಾಗಿರು.
ರೀ, ನನ್ನ ಮಗಳು ಎಲ್ಲಿ ಹುಡುಕಿದ್ರೂ ಸಿಗ್ತಾ ಇಲ್ಲ. ನನಗೆ ನನ್ನ ಮಗು ಬೇಕು. ಚಿನ್ನಮ್ಮ, ಲಕ್ಷ್ಮಿ, ಲಕ್ಷ್ಮಿ.
ಏಯ್, ಅಲ್ಲೇ ಇಟ್ಕೊಳ್ಳಿ.
ಏ ರಾಸ್ಕಲ್, ಅಲ್ಲ ನಿನ್ನ ಮಗ ದೊಡ್ಡ ಕ್ರೂರಿಕನೋ? ಹಾಂ, ಅವನ್ನ ಅರೆಸ್ಟ್ ಮಾಡಿದ್ರೆ ನನ್ನ ಬಂಗಾರ ಅಂತ ಕಂದನ್ನ ಎಳೆ ಕೂಸು ಮೇಲೆ ಯಾಕೋ ನಿಮ್ಮದು? ಹಾಂ, ತೋರಿಸೋದಿದ್ರೆ ನಮ್ಮ ಮೇಲೆ ತೋರಿಸಿ ನಿಮ್ಮ ಪೌರುಷನ. ಆ ಎಳೆ ಕೂಸನ್ನ ಕಿಡ್ನಾಪ್ ಮಾಡಿಕೊಂಡು ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ, ಕೂಸನ್ನ ಮುಂದಿಟ್ಕೊಂಡು ಆಟ ಆಡ್ತಾ ಇದ್ದೀರಾ. ಡೈರೆಕ್ಟಾಗಿ ನುಗ್ಗಬೇಕು ಗಂಡಸಾದರೆ. ಈ ರೀತಿ ಷಂಡನಗತೆ ಒಂದು ಮಗುನೇ ಇಟ್ಕೊಂಡು ಆಟ ಆಡೋದಲ್ಲ, ಮಗುನ ಬಿಟ್ಟು ಆಟ ಆಡ್ ನೋಡು, ಅವಾಗಿದೆ ನಿನಗೆ ಮಾರಿ ಹಬ್ಬ.
ಓಯ್, ಜಾಸ್ತಿ ಮಾತಾಡೋ ಹಾಗಿಲ್ಲ. ನಿನ್ನ ಮಗಳು ನನ್ನ ಹತ್ರ ಇದ್ದಾಳೆ. ಇಲ್ಲೇ ಇವಳನ್ನ ಕತ್ತು ಹಿಚಕ್ ಬಿಡ್ತೀನಿ. ಇಲ್ಲ ಇಲ್ಲೇ ಶೂಟ್ ಮಾಡ್ಬೋದು, ಇಲ್ಲ ಇವಳನ್ನ ಪೀಸ್ ಪೀಸ್ ಮಾಡ್ಬೋದು. ನಿನ್ನ ಮಗಳು ನನ್ನ ಕೈಯಲ್ಲಿದ್ದಾಳೆ, ಹುಷಾರು. ಏಯ್ ಬಿಡು ನನ್ನ ಮಗಳನ್ನ. ಒಂದು ಸಣ್ಣ ಮಗುನ ಇಟ್ಕೊಂಡು ಆಟ ಆಡ್ತಾ ಇದೆಯಲ್ಲ ನಾಯಿ, ಎದುರಿಸೋದಿದ್ರೆ ನನ್ನ ಎದುರಿಸು, ಅದನ್ನು ಬಿಟ್ಟು ಚಿಕ್ಕ ಮಗು ಜೋಡಿನ ನಿನ್ನ. ಹಾಂ, ಆರ್ಭಟ ಏನು ನಿನ್ನ? ನೀನಿಲ್ಲೇ ಶೂಟ್ ಮಾಡಿಬಿಡ್ತೀನಿ ಮಗನೇ. ಏಯ್, ನಿನ್ನ ಪ್ರವಚನ ಎಲ್ಲ ಕೇಳಕ್ಕೆ ಬಂದಿಲ್ಲ. ನೀವು ನನ್ನ ಮಗನ ಈಗ ಬಿಟ್ಟರೆ, ರಿಲೀಸ್ ಮಾಡಿದ್ರೆ ನಾನು ನಿಮ್ಮ ಮಗಳನ್ನ ಕೊಟ್ಟೇ ಬಿಡ್ತೀನಿ, ಇಟ್ಕೊಳ್ಳೋದೇ ಇಲ್ಲ. ಒಂದು ಮಾತು ನೀವು ಕಾನ್ಸ್ಟೇಬಲಿಗೆ ಹೇಳಿ ನನ್ನ ಮಗನ ರಿಲೀಸ್ ಮಾಡೋಕ್ಕೆ. ನಿಮ್ಮ ಮಗಳು ನಿಮ್ಮ ಕೈಯಲ್ಲಿರ್ತಾಳೆ, ಇಲ್ಲ.
ನಿಮ್ಮ ಮಗಳು ಭಿಕ್ಷೆ ಭಿಕ್ಷೆ ಬಿಡಬೇಕು, ಆ ರೀತಿ ಮಾಡ್ತೀನಿ. ನಿಮ್ಮನ್ನಿಬ್ಬರನ್ನು ಇಲ್ಲೇ ಕಲಾಸ್ ಮಾಡಿಬಿಡ್ತೀನಿ. ಹಾಯ್ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ, ಈ ಕಥೆಯಲ್ಲಿ ತಿಳಿಸೋದು ಏನಂತಂದರೆ, ನಾವು ಇಲ್ಲಿ ತೋರಿಸ್ತಾ ಇದ್ದೀವಲ್ಲ ರೌಡಿ, ಇವ್ರ ಮಗ ಮನೆಯೇ ಹೇಳಿದ್ದೀವಲ್ಲ ಆ ರೀತಿ ಎಲ್ಲ ಕೆಲಸ ಮಾಡ್ತಿರ್ತಾನೆ. ಅದಕ್ಕಾಗಿ ಅವನ್ನ ಅರೆಸ್ಟ್ ಮಾಡಿರ್ತೀವಿ. ಅವನಿಗೆ ನೇಲ್ಗಂಬ ಶಿಕ್ಷೆನೂ ಆಗಿರುತ್ತೆ. ಸೊ ಅದಕ್ಕೆ ಇವನು ಏನಂತಾನೆ, ನನ್ನ ಮಗನಿಗೆ ಆ ರೀತಿ ಮಾಡಿದ್ರಲ್ಲ, ನನ್ನ ಮಗನ ಬಿಟ್ಬಿಡಿ, ತಪ್ಪಿಸ್ಕೊಂಡು ಹೋದ ಅಂತ ಹೇಳಿ ನನ್ನ ಮಗನಿಗೆ ಬೇಲ್ ಕೊಡಿಸ್ಕೊಂಡು ನಾನು ಹೇಗಾದರೂ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತಿರ್ತಾನೆ. ನಾವು ಅದಕ್ಕೆ ಒಪ್ಪದಾಗನ ಕಾರಣ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ನಮ್ಮ ಕೆಲಸದವಳು ಈರಮ್ಮನ ಸಾಯಿಸಿರ್ತಾರೆ. ಈಗ ನನ್ನ ಮಗಳನ್ನ ಮುಂದೆ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮಿಬ್ಬರನ್ನೂ ಸಾಯಿಸ್ಬಿಡ್ತಾರೆ. ಈ ಕಥೆಯಲ್ಲಿ ಹೀಗಾಗುತ್ತೆ. ಅದಾದಮೇಲೆ ಈ ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಒಂದು ಭಿಕ್ಷುಕನ ಕರ್ಕೊಂಡು ಬಂದು ಆ ಭಿಕ್ಷುಕನ ಕೈಯಲ್ಲಿ ಈ ಮಗುನ ನೀನು ಸಾಕು, ಆಮೇಲೆ ಈ ಮಗು ಸಾಕು ನೀನು, ನಿನಗೆ ದುಡ್ಡು ಮನೆ ಕೊಡ್ತೀನಿ ಅಂದ ತಕ್ಷಣ ಆ ಭಿಕ್ಷುಕ ಐಶ್ವರ್ಯನೇ ಹಂತೇಲಿ ಬರ್ತಿರ್ಬೇಕಾದ್ರೆ ಯಾಕೆ ಬೇಡ ಅಂತಾನೆ. ಹಾಗಾಗಿ ಆ ಮಗುನ ಅವ್ನು ತೊಗೊಂಡೋಗಿ ಸಾಕ್ತಾನೆ. ಆದರೂ ಇಷ್ಟ ಇರಲ್ಲ ಅವನಿಗೆ, ಆದ್ರೂ ಸಾಕ್ತಾನೆ. ಅವನು ಚೆನ್ನಾಗಿರೋದು ನೋಡಿ ಅವ್ರಿಗೂ ಹುಡುಗಿ ಕೊಟ್ಟು ಅವನಿಗೂ ಮದುವೆ ಆಗಿ ಅವ್ರಿಗೂ ಒಂದು ಮಗಳು ಹುಟ್ಟುತ್ತೆ. ಸೊ ಲಕ್ಷ್ಮಿ ಸೀತಾ ಇಬ್ಬರು ಮಕ್ಕಳಾಗ್ತಾರೆ. ಹೀಗೆ ಈ ಕಥೆಯಲ್ಲಿದೆ. ಬನ್ನಿ ಈಗ ಕತೆ ಸ್ಟಾರ್ಟ್ ಮಾಡೋಣ. ಇದು ಕೇವಲ ಕಾಲ್ಪನಿಕ ಮಾತ್ರ, ನಾನಾಗೆ ನಾನು ಕ್ರಿಯೇಟ್ ಮಾಡಿ ಮಾಡ್ತಾ ಇರುವಂಥ ಕತೆ. ಇದು ಯಾವ ವ್ಯಕ್ತಿಗೂ ಸಂಬಂಧಿಸಿದ್ದಲ್ಲ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನೋಡಿ. ತುಂಬ ಚೆನ್ನಾಗಿದೆ ಕತೆ ಇದು, ಮುಂದೆ ಇನ್ನೂ ಚೆನ್ನಾಗಿ ಬರುತ್ತೆ. ಇನ್ನು ಮುಂದೆ ಚೆನ್ನಾಗಿ ಸ್ಟೋರಿ ಇದೆ, ಇದು ಕತೆ ತುಂಬ ಇಂಟ್ರೆಸ್ಟ್ ಆಗಿದೆ ನೋಡಿ ಅಂತ ಹೇಳ್ತಾ thank you so much. ಬನ್ನಿ.
ಪ್ಲೀಸ್ ಫ್ರೆಂಡ್ಸ್, ನಮ್ಮ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ, ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಬನ್ನಿ.
ಏಯ್, ಅವನು ಭಾಳ ಮಾತಾಡ್ತಾ ಇದ್ದಾನೆ, ಅವನನ್ನು ಮುಗಿಸ್ಬಿಡ್ರಿ. ಓಯ್, ಗನ್ ತೆಳಗಿಳಿಸಿದ ಚಲೋ, ಇಲ್ಲ ಅಂದರೆ ನಿನ್ನ ಮಗಳ ತಲೆಗೆ ಗನ್ ಬುಲೆಟ್ ಹೋಗ್ಬೇಕಾಗತ್ತೆ, ಹುಷಾರ್. ನೀಲಂಬರಿ, ಗನ್ ತೆಳಗಿಳಿಸು. ಅಲ್ಲಿ ಅವ್ರ ಹತ್ರ ನನ್ನ ಮಗಳಿದ್ದಾಳೆ, ತೆಳಗಿಳಿಸು.
ಹೊಳಸಿದ್ದೀನಿ ರೀ, ನಾನು ಈ ಕಡೆ ಹೊಳಸಿಟ್ಟಿದ್ದೀನಿ. ನನ್ನ ಮಗಳು ಅಂದ ತಕ್ಷಣ ಗನ್ನನ್ನು ಈ ಕಡೆ ಇಟ್ಟಿದ್ದೀನಿ. ಪ್ಲೀಸ್ ನಿಮ್ಮ ಕೈ ಮುಗಿತೀನಿ, ಆ ಮಗುನ ಇಟ್ಕೊಂಡು ಆಟ ಆಡಬೇಡಿ, ಮಗುನ ಬಿಟ್ಬಿಡಿ. ನಮ್ಮ ಜೊತೆ ಬೇಕಾದ್ರೆ ಏನು ಬೇಕಾದ್ ಮಾಡಿ, ಮಗುನ ಬಿಟ್ಬಿಡಿ. ರೀ ಎದ್ದೇಳಿರಿ, ಎದ್ದೇಳಿ, ಎದ್ದೇಳಿರಿ.
ಕೊನೆಯದಾಗಿ ಕೇಳ್ತಾ ಇದ್ದೀನಿ, ನಿನ್ನ ಮಗುಗೋಸ್ಕರ ನೀನಾದರೂ ಬದುಕು. ನಿನ್ನ ಗಂಡ ಅಂತೂ ಸತ್ತೋದ. ನಿನ್ನ ಮಗು ಬೇಕಾ ಅಥವಾ ನಿನಗೆ ನಿನ್ನ ಕೆಲಸನ ಮುಖ್ಯನಾ?
ಏ ಇಡಿಯಟ್, ನನಗೆ ನನ್ನ ಕೆಲಸನೂ ಬೇಕು, ನನ್ನ ಮಗುನೂ ಬೇಕು. ಅಲ್ಲ, ಒಂದು ಮಗುನ ಇಟ್ಕೊಂಡು ಈ ರೀತಿ ಆಟ ಆಡ್ತಾ ಇದೆಯಾ ನೀನೊಬ್ಬ ಗಂಡಸ? ಹ್ಞೂ.
ಯಾಕೆ ನಾನು ಗಂಡಸು ಅಂತ ತೋರಿಸ್ಬೇಕಾ? ಏನೇ ನಮ್ಮ ಸಾಹೇಬರಿಗೇ ಅವಾಜ್ ಮಾಡ್ತೀಯ? ನಿನ್ನನ್ನು ಒಂದು ಹೆಣ್ಣು ಅನ್ನೋದನ್ನು ಮರಿಬೇಡ. ನೀನು ಏನು ಬೇಕಾದರೂ ಮಾಡ್ಬೋದು ನಾವಿಲ್ಲಿ.
ಸುಮ್ಮನೆ ಇದ್ದಿದ್ದಂಗೆ ಇದ್ದಿದ್ದಂಗೆ ಹಾಂ ಜಾಸ್ತಿನೇ ಮಾತಾಡ್ತಾ ಇದ್ದೀರಾ. ಹ್ಞೂ, ನಾನು ನೋಡ್ತಾ ಇದ್ದೀನಿ, ಕೈ ಎತ್ತಬಾರ್ದು, ನನ್ನ ಮಗಳು ನಿಮ್ಮ ಹತ್ರ ಇದ್ದಾಳೆ ಅಂತ ಸುಮ್ಮನಾಗಿದೆ. ಆದರೆ ನೀವು ಹ್ಞೂ
<laughs>
ಬಿಟ್ಬಿಡು ನನ್ನ ಮಗಳನ್ನ, ಬಿಟ್ಬಿಡು. ನೀನು ಹೇಳ್ದಂಗೆ ಕೇಳ್ತೀನಿ. ಅಲ್ಲಿಂದ ಚಿಕ್ಕ ಕಂದನ್ನ ಎಸಿಬೇಡ. ಅಲ್ಲಿಂದ ಎಸೆದ ತಕ್ಷಣ ನನ್ನ ಮಗಳಿಗೆ ನೋವಾಗುತ್ತೆ. ನಿನ್ನ ಕೈ ಮುಗಿದು ಕಾಲು ಬೀಳ್ತೀನಿ, ಬಿಟ್ಬಿಡು ನನ್ನ ಮಗಳನ್ನ. ಅಮ್ಮ ಬಿಟ್ಬಿಡಿ, ಎಷ್ಟೇ ಹೊಡೀರಿ, ನನ್ನ ಸಾಯಿಸಿ ನನ್ನ ಮಗಳನ್ನ ಬಿಟ್ಬಿಡಿ ಅಣ್ಣ, ಪ್ಲೀಸ್ ಅಣ್ಣ, ನನ್ನ ಮಗಳನ್ನ ಬಿಟ್ಬಿಡಿ.
ಇಷ್ಟೆಲ್ಲ ತೊಂದರೆ ಯಾಕೆ ಬೇಕು ನಿನಗೆ? ನನ್ನ ಮಗನ ಬಿಟ್ಬಿಡ್ತೀನಿ ಅಂತ ಒಂದು ಮಾತು ಹೇಳು, ನಿನ್ನ ಮಗಳನ್ನ ಇಲ್ಲಿಂದ ಬಿಟ್ಬಿಡ್ತೀನಿ.
ಕೆಲಸಕ್ಕೆ ಮೋಸ ಮಾಡಲ್ಲ ನಾನು, ಕೆಲಸಕ್ಕೆ ಮೋಸ ಮಾಡಲ್ಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಈ ದೇಶಕ್ಕೋಸ್ಕರ ನನ್ನ ಪ್ರಾಣ ಹೋತು ಅಂತ ಅನ್ಕೋತೀನಿ. ಆದರೆ ನನ್ನ ಮಗಳನ್ನ ಸಾಯಿಸಿ ಈ ಆಸ್ತಿನ ಪಡ್ಕೋಬೇಕನ್ನೋದು ನಿನಗೆ ಈ ಆಸ್ತಿ ಸಿಗಲ್ಲ ಕಣೋ, ಸಿಗಲ್ಲ. ಅವಳು ದೊಡ್ಡವಳಾಗಿ ಅವಳಿಗೊಂದು ಮಗು ಆಗೋವರೆಗೂ ಅವಳಿಗೆ ಆಸ್ತಿ ಸಿಗಲ್ಲ. ಅದು ನಿಮಗೂ ಕೂಡ ಸಿಗಲ್ಲ, ಹುಷಾರಾಗಿರಿ. ಅವಳನ್ನ ಕೊಂದು ನೀವು ಈ ಆಸ್ತಿನ ದಕ್ಕಿಸ್ಕೋಬೇಕು ಅನ್ನೋ ನಿಮ್ಮ ಪ್ಲ್ಯಾನು ಇರ್ಬೋದು, ಆದರೆ ಅವಳ ಪ್ಲ್ಯಾನ್ ಪ್ರಕಾರನೇ ಎಲ್ಲ ನಾವು ವಿಲ್ ಮಾಡಿಟ್ಟಿದ್ದೀವಿ. ಹುಷಾರ್. ನನ್ನ ಮಗಳಿಗೆ ಏನಾದರೂ ಆದರೆ ನಿಮಗೆ ಆಸ್ತಿ ಸಿಗಲ್ಲ, ಅನಾಥಾಶ್ರಮಕ್ಕೆ ಹೋಗುತ್ತೆ.
ಇಷ್ಟೊಂದು ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಹೋದರೆ ಏನು ಮಾಡೋದು? ಕೋಟ್ಯಾಧೀಶರ ಆಸ್ತಿ ಎಲ್ಲ ನನಗೆ ಬೇಕು. ಈ ಮಗುನ ಹೇಗಾದರೂ ಮಾಡಿ ಭಿಕ್ಷೆ ಬಿಡಕ್ಕೆ ಬಿಡ್ತೀನಿ, ಯಾಕೆ ಸಾಯಿಸ್ಲಿ? ಓಯ್, ಏನು ಮುಖ ನೋಡ್ತಾ ನಿಂತಿದ್ಯಾ? ಶೂಟ್ ಮಾಡು ಅವಳನ್ನ.
ನನ್ನನ್ನು ಶೂಟ್ ಮಾಡಿ ನಿನಗೇನು ಲಾಭ ಇಲ್ಲ ಕಣೋ. ನಾನಿಲ್ಲ ಅಂದರೆ ಇನ್ನೊಂದು ಇನ್ಸ್ಪೆಕ್ಟರು, ಆದರೆ ನನ್ನ ಮಗಳನ್ನ ಬಿಟ್ಟೇ ಚಲೋ.
ನಿನ್ನ ಮಗಳು ಬದುಕಬೇಕಂದ್ರೆ ನೀನು ಸಾಯಬೇಕು. ಸಾಯ್ತೀಯಾ?
ನನ್ನ ಮಗಳಿಗೋಸ್ಕರ ನಾನು ಸಾಯ್ತೀನಿ. ಆಯಿತು, ಶೂಟ್ ಮಾಡಿ.
ಇನ್ನೊಂದು ಸಲ ಯೋಚನೆ ಮಾಡು.
ಯೋಚನೆ ಮಾಡೋಕ್ಕೇನಿಲ್ಲ, ನನ್ನ ಮಗಳಿಗೋಸ್ಕರ ನನ್ನ ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿದ್ದೀನಿ. ನೀನು ನಿನ್ನ ಮಾತಿನ ಮೇಲೆ ನಿಲ್ತೀನಿ ಅಂದರೆ ನಾನು ನನ್ನ ಪ್ರಾಣ ಕೊಡ್ತೀನಿ.
ಏನು?
ನಾನು ಸತ್ತ ಮೇಲೆ ನನ್ನ ಮಗಳನ್ನ ನೀನು ನೋಡ್ಕೋತೀಯಾ?
ನೀನು ಸತ್ತ ಮೇಲೆ ನಿನ್ನ ಆಸ್ತಿಗೋಸ್ಕರ ನಿನ್ನ ಮಗಳನ್ನ ನನ್ನ ಮಗಳ ಥರನೇ ನೋಡ್ಕೋತೀನಿ. ನೀನು ಸಾಯಲೇಬೇಕು.
ಸರಿ, ಶೂಟ್ ಮಾಡಿ. ನಾನು ಮಗಳೇ ಲಕ್ಷ್ಮಿ ರೀ, ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ, ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ ರೀ.
ತನ್ನ ಮಗಳನ್ನು ಉಳಿಸಬೇಕೆಂದು ತಂದೆ ತಾಯಿ ಈ ದೇಶಕ್ಕೋಸ್ಕರನು ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟರು. ಇವರಿಗೆ ನನ್ನ ಒಂದು ಸಲ್ಯೂಟ್. ನೋಡಿದ್ರಲ್ಲ, ಈ ಕತೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಹೀಗಾಗಿ ಇವರಿಬ್ಬರು ನೀಲಾಂಬರಿ ದಿನಕರ್ ಇಬ್ಬರನ್ನು ಸಾವನ್ನಪ್ತಾರೆ. ಆಸ್ತಿ ಸಲುವಾಗಿ ಲಕ್ಷ್ಮಿನ ಬದುಕಿಸಿ ಒಬ್ಬ ಭಿಕ್ಷುಕನ ಕರೆದು ಹುಡುಕಿ ಆ ಭಿಕ್ಷುಕನ ಕೈಯಲ್ಲಿ ಈ ಮಗುನ ಕೊಟ್ಟು ಸಾಕಕ್ಕೆ ಹೇಳ್ತಾನೆ. ಅಂದ್ರೆ ತಾನ್ ಸಾಕಕ್ಕಾಗಲ್ಲ ಈ ಮಗುನ, ಭಿಕ್ಷುಕಿ ಕೊಟ್ಟು ಸಾಕಕ್ಕೆ ಹೇಳಿ ಮಗು ದೊಡ್ಡದಾದ್ಮೇಲೆ ಆಸ್ತಿನ ತಾನು ನೋಡ್ಕೋಬೇಕು ಅಂತ. ಇದು ಆ ಭಿಕ್ಷುಕನಾದ ಗೌಡ್ರು ಸಿದ್ದೇಗೌಡ್ರಾಗಿರ್ತಾನೆ. ಅವನಿಗೆ ಆಸ್ತಿ ಬಗ್ಗೆ ಎಲ್ಲ ಗೊತ್ತಾದ್ಮೇಲೆ ಅವನು ಉಲ್ಟಾ ತಿರುಗ್ತಾನೆ. ಬನ್ನಿ ಕತೆ ನೋಡೋಣ.
ಅಪ್ಪ ಅಮ್ಮ, ನಾನು ಚಿಕ್ಕ ವಯಸ್ಸಲ್ಲೇ ನಿಮ್ಮನ್ನು ನೋಡ್ಲಿಲ್ಲವ. ನನಗೆ ಇವರೇ ಅಪ್ಪ ಅಮ್ಮ ಅನ್ಕೊಂಡ್ಬಿಟ್ಟೆ ನಾನು. ನನ್ನ ಹಿಂದೆ ಇಷ್ಟು ಕತೆ ನಡೆದಿದೆ ಅಂತ ನನಗೊಂಚೂರು ಗೊತ್ತಾಗ್ಲಿಲ್ಲ ಅಪ್ಪ ಅಮ್ಮ. ನೀವು ಆವಾಗಲೇ ಬಂದು ನನಗೆ ಈ ವಿಷಯ ಎಲ್ಲ ಹೇಳಿದ್ರೆ ನಾನು ಅವ್ರಿಗೆ ತಕ್ಕ ಪಾಠನ ಕಲಿಸ್ತಾ ಇದ್ದೆ. ನನಗೆ ಈ ರೀತಿ ಯಾಕೆ ಮೋಸ ಮಾಡ್ದ ದೇವರು, ಏನು ಪಾಪ ಮಾಡಿದ್ದೆ ಅಂತ ಮೋಸ ಮಾಡಿದ್ರು ನನಗೆ. ನಾನು ಏನು ಮಾಡಿದ್ದೆ ಅಂತ ನನಗೆ ಈ ರೀತಿ ಚಿತ್ರಹಿಂಸೆ ಕೊಟ್ಟರು ಅಪ್ಪ ಅಮ್ಮ.
ಮಗಳೇ, ಅಳ್ಬೇಡ ನನ್ ಕಂದ, ಅಳ್ಬೇಡ. ನಿನ್ನನ್ನ ಚಿಕ್ಕ ವಯಸ್ಸಲ್ಲಿ ಮುದ್ದು ಮಾಡಿ ಎತ್ತು ಲಾಲಿ ಹಾಡಿ ಮಲಗಿಸ್ಬೇಕಾದ್ರೆ ನಾನು ಸತ್ತು ಬಿಟ್ಟೆ. ಸತ್ತು ಅಂತರ್ಪಿಶಾಚಿಯಾಗಿ ಎಳಿತಾ ಇದ್ದೀನಿ ನಿನ್ನನ್ನ. ಆದ್ರೂ ಇವ್ರು ಚೆನ್ನಾಗೇ ಬೆಳೆಸಿದ್ದಾರೆ. ಆದ್ರೆ ಸ್ವಲ್ಪ ನಿನ್ ಕಪ್ಪಗಿದೆ ಅನ್ನೋದಕ್ಕೆ ಅವರು ದುರಂಕಾರಣ ತೋರಿಸ್ತಾ ಇದ್ದಾರೆ ಮಗಳೇ, ದುರಂಕಾರಣ ತೋರಿಸ್ತಾ ಇದ್ದಾರೆ. ನಿಮ್ಮ ಮದುವೆ ಆಗ್ಬೇಕಾದ್ರೆ ನಿನ್ ಗಂಡನ ನಮ್ಮ ಹತೋಟಿಲಿ ಇಟ್ಕೊಂಡಿದ್ವಿ, ನಿನ್ನನ್ನು ನಮ್ಮ ಹತೋಟಿಲಿ ಇಟ್ಕೊಂಡಿದ್ವಿ. ಹಾಗೆ ನಿಮ್ಮಪ್ಪ ಅನಿಸ್ಕೊಂಡಿದ್ರೆ ಸಿದ್ದೇಗೌಡನು ನಮ್ಮ ಹತೋಟಿಲಿ ಇಟ್ಕೊಂಡು ನಮ್ಮ ಕೈಯ ಗೊಂಬೆಗಳ ಹಾಗೆ ಮಾಡ್ಕೊಂಡು ನಿಮ್ಮನ್ನ ಮದುವೆ ಮಾಡಿದ್ವಿ. ನಿಮ್ ಫಸ್ಟ್ ನೈಟ್ ತನನು ನಾವು ನಮ್ಮ ಹತೋಟಿಲೇ ಇಟ್ಕೊಂಡಿದ್ವಿ. ನಿಮ್ ಫಸ್ಟ್ ನೈಟ್ ಆದ್ಮೇಲೆ ನಿನ್ ಗಂಡನಿಂದ ನಾವು ನಮ್ಮ ಶಕ್ತಿನ ವಾಪಸ್ ತಗೊಂಡ್ವಿ, ನಿನ್ನಿಂದನೂ ನಮ್ಮ ಶಕ್ತಿನ ವಾಪಸ್ ತಗೊಂಡ್ವಿ. ಆಮೇಲೆ ಗೊತ್ತಾಯ್ತು ನಿನ್ ಗಂಡನ್ಗೆ ಫಸ್ಟ್ ನೈಟ್ ಆದ್ರೂ ನಿನ್ ಮೇಲೆ ಸಿಟ್ಟಿದೆ, ನೀ ಅಂದ್ರೆ ಇಷ್ಟ ಇಲ್ಲ ಅಂತ. ಹಾಗೆ ನಿಮ್ಮತ್ತೆ ನಿಮ್ಮ ನಾದ್ನಿ ನಿನ್ನ ಮೇಲೆ ಕುತಂತ್ರ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿನ್ನ ಆಸ್ತಿ ಇದೆ ಅಂತ ಗೊತ್ತಾಗಿದೆ. ಗೊತ್ತಾದ ತಕ್ಷಣನೇ ನಿನ್ನನ್ನ ಕರ್ಗೆ ಇದ್ರೆ ಇರ್ಲಿ, ನಿನ್ನನ್ನೇ ಮದುವೆ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡಿ ಮದುವೆ ಮಾಡ್ಕೊಂಡಿದ್ದಾರೆ. ನಿನ್ನನ್ನ ಮುಗಿಸಿ ಅವ್ರ ಮಗನಿಗೆ ಬೇರೆ ಹುಡುಗಿನ ತಂದ್ರಾಯ್ತು, ಆಸ್ತಿ ಬರೋವರೆಗೂ ನಿನ್ನನ್ನ ಇಟ್ಕೊಂಡ್ರಾಯ್ತು, ನಿನಗೊಂದು ಮಗು ಆದ್ಮೇಲೆ ನಿನ್ನ ಆಸ್ತಿ ಎಲ್ಲ ಟ್ರಾನ್ಸ್ಫರ್ ಆಗುತ್ತೆ, ಆ ಆಸ್ತಿನೆಲ್ಲ ತಗೊಂಡು ನಿನ್ನನ್ನ ಕೊಲೆ ಮಾಡ್ಬಿಟ್ರಾಯ್ತು ಅನ್ನೋ ಪ್ಲಾನ್ ಅಲ್ಲಿ ಅವರಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ನಾವಿಲ್ಲೇ ಭೂಮಿಲೇ ಸುತ್ತಾಡ್ತಾ ಇದೀವಿ ಮಗಳೇ, ನಿನ್ನನ್ನ ಸುದ್ದಿ ಮಾಡ್ಬೇಕು, ನಿನ್ನ ಬಾಳನ ಎಲ್ಲ ಸರಿಪಡಿಸಿ ನಾವಿಲ್ಲಿಂದ ಹೋಗ್ಬೇಕು ಅಂತ.
ಅಮ್ಮ, ಒಂದೇ ಒಂದ್ಸಲ ನನ್ನನ್ನು ತಪ್ಕೊಳಮ್ಮ, ಒಂದೇ ಒಂದ್ಸಲ ನನ್ನನ್ನು ತಪ್ಕೊ. ನನಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರು ಬೇಡಮ್ಮ. ನಾನು ಇರೋವರೆಗೂ ನಿಮ್ಮ ಹತ್ರನೇ ಇರ್ತೀನಿ ಅಮ್ಮ, ಇರ್ತೀನಿ. ನನಗೆ ಯಾರು ಬೇಡಮ್ಮ, ಯಾವ ಅಪ್ಪ ಅಮ್ಮನೂ ಬೇಡ, ಯಾವ ಗಂಡನೂ ಬೇಡ, ನನಗೆ ನೀನೇ ಬೇಕಮ್ಮ. ನನಗೋಸ್ಕರ ಇಷ್ಟು ಕಷ್ಟಪಟ್ಟು ನೀವು ಪ್ರಾಣ ಬಿಟ್ರ ಇಂಥ ನತದೃಷ್ಟಿ ಮಗಳು ಯಾಕಮ್ಮ ಬೇಕು? ನಾನೇ ಸತ್ತು ಬಿಟ್ಟಿದ್ರೆ ನೀವು ಉಳಿದು ದೇಶ ಸೇವೆ ಮಾಡ್ತಾ ಇದ್ರಿ ತಾನೇ. ನನ್ನನ್ನು ಉಳಿಸಿ ಇಲ್ಲಿ ಏನು ಸೇವೆ ಮಾಡಲಿ ಅಂತ ಬಿಟ್ಟಿದ್ದೀರಿ ಅಮ್ಮ.
ಮಗಳೇ, ಚಿಂತೆ ಮಾಡಬೇಡ. ನಿನ್ನ ಆಸೆ ಏನಾಗಬೇಕು ಅಂತ ನಿನ್ನ ತಂದೆ ತಾಯಿಯ ಆಸೆನ ನೀನು ಈಡೇರಿಸ್ತೀಯ ತಾನೇ?
ಅಪ್ಪ, ನನ್ನನ್ನು ಪ್ರೀತಿಯಿಂದ ಯಾರು ಮಾತಾಡ್ಸೋರಿಲ್ಲ ಅಪ್ಪ. ನಾನು ಕಪ್ಪಗಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನಗೆ ಸಾಕದಂತ ನನ್ನ ತಂದೆನೂ ನನ್ನ ಚಿತ್ರಹಿಂಸೆ ಕೊಟ್ರಪ್ಪ. ನನಗೆ ಈ ಜನ್ಮನೇ ಬೇಡಪ್ಪ, ನಾನು ನಿಮ್ಮ ಜೊತೆ ಬಂದ್ಬಿಡ್ತೀನಿ ಅಪ್ಪ. ನನಗೆ ಈ ಜನ್ಮ ಬೇಡಪ್ಪ, ನಾನು ನಿಮ್ಮ ಜೊತೆ ಬಂದ್ಬಿಡ್ತೀನಿ. ನನ್ನ ಕರ್ಕೊಂಡು ಹೋಗ್ಬಿಡಿ ಅಪ್ಪ, ನನ್ನ ಕರ್ಕೊಂಡು ಹೋಗ್ಬಿಡಿ, ನನಗೆ ಈ ಜೀವನ ಸಾಕಾಗಿ ಹೋಗಿದೆ.
ಮಗಳೇ, ಧೈರ್ಯ ತಗೋ. ಅವರು ಅಷ್ಟೊಂದು ಕಠೋರರಲ್ಲ, ಅವ್ರಿಗೂ ಒಳ್ಳೆ ಮನಸ್ಸಿದೆ. ಅವ್ರಿಗೆ ನಿನ್ನ ದುಡ್ಡಿನ ಮೇಲೆ ವ್ಯಾಮೋಹನ ಇತ್ತು ಹೊರತು, ಆದರೆ ನಿನ್ನ ಬಣ್ಣನೂ ಒಂದು ಸ್ವಲ್ಪ ಅವ್ರಿಗೆ ಇದು ಅನ್ನಿಸ್ತು. ಏನಾಗಲ್ಲ.
ಅವರು ಒಳ್ಳೆಯವರೇ, ಆದರೂ ನೀನು ಸಾಕಿದಾರಲ್ಲ, ಅವ್ರಿಗೆ ನೀನು ಕೃತಜ್ಞತೆ ತೋರಲೇಬೇಕು. ಹಂಗೆ ನೀನು ನಮ್ಮ ಆಸೆನ ಈಡೇರಿಸಲೇಬೇಕು. ನಮ್ಮನ್ನು ಕೊಲೆ ಮಾಡಿ ಈ ಸ್ಥಿತಿಗೆ ತಂದವ್ರನ್ನ ನೀನು ತಕ್ಕ ಪಾಠ ಕಲಿಸ್ಲೇಬೇಕು ಮಗಳೇ. ನಮ್ಮ ಸೇಡನ್ನು ನೀನು ತೀರಿಸ್ಬೇಕು. ನೀನು ಅವ್ರನ್ನ ಈ ದೇಶದಿಂದನೇ ದೂರ ಮಾಡಬೇಕು, ಅವ್ರನ್ನ ಸದೆ ಬಡಿಬೇಕು. ಅದು ನಿನ್ನ ಕೈಲಾಗುತ್ತಾ ಮಗಳೇ?
ಬೇಡಪ್ಪ, ನೀವಿಲ್ಲಿ ಜಗತ್ತೇ ನನಗೆ ಬೇಡ. ನನಗೆ ನಾನು ನಿಮ್ಮ ಜೊತೆ ಬಂದ್ಬಿಟ್ರೆ ಈ ಮನುಷ್ಯ ಜನ್ಮನೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ. ಬೇಡಪ್ಪ, ಈ ಪ್ರಪಂಚದಲ್ಲಿ ಕರಗೆ ಇದ್ದು ಬಾಳೆ ಮಾಡೋದು ಭಾಳ ಕಷ್ಟಪ್ಪ. ಗಂಡನ ಪ್ರೀತಿ ಇಲ್ಲದೆ, ತಂದೆ ಪ್ರೀತಿ ಇಲ್ಲದೆ ಈ ಜೀವನದಲ್ಲಿ ಬದುಕೋದು ಭಾಳ ಕಷ್ಟಪ್ಪ, ಭಾಳ ಕಷ್ಟ.
ಮಗಳೇ ಲಕ್ಷ್ಮಿ, ನನ್ನ ತಪ್ಪಾಯ್ತಮ್ಮ. ನಿಮ್ಮ ತಂದೆ ತಾಯಿ ಇಷ್ಟು ದೊಡ್ಡ ಮನುಷ್ಯರು ಅಂತ ನನಗೆ ಗೊತ್ತಿರಲಿಲ್ಲ. ದೇಶಕ್ಕೋಸ್ಕರ ತಮ್ಮ ಪ್ರಾಣನೇ ಪಣಕ್ಕಾಗಿಟ್ಟವ್ರು ಅವರು. ಅವರು ಇಷ್ಟು ದೊಡ್ಡ ವ್ಯಕ್ತಿಗಳು ಅಂತ ನಂಗೆ ಗೊತ್ತಿರಲಿಲ್ಲ ಅಮ್ಮ. ಏನೋ ನಿನ್ನ ಕಣ್ಣು ಇದನ್ನು ಮಾಡಿದ್ರೆ ನಿನ್ನ ಆಸ್ತಿ ಎಲ್ಲ ಸಿಗುತ್ತೆ ಅನ್ನೋ ದುರುದ್ದೇಶದಿಂದ ನಾನು ನನ್ನ ತಾಯಿ ಹಿಂಗೆ ಮಾಡಿದ್ವಿ. ತಪ್ಪಾಯಿತು ಮಗಳೇ, ತಪ್ಪಾಯಿತು ಮಗಳೇ. ನಿನ್ನ ಕಾಲಿಗೆ ಬೀಳ್ತೀನಿ. ನೀನು ಇನ್ನು ಮುಂದೆ ನನ್ನ ಮಗಳಮ್ಮ, ನನ್ನ ಮಗಳು. ನಿನ್ನನ್ನು ಓದಿಸಿ ದೊಡ್ಡ ವ್ಯಕ್ತಿ ಮಾಡೋ ಜವಾಬ್ದಾರಿ ನಂದಮ್ಮ. ನಿನ್ನ ಆಸ್ತಿ ಪಾಸ್ತಿ ಅಂತಸ್ತು ನನಗೇನು ಬೇಡಮ್ಮ, ಏನೂ ಬೇಡ. ನನಗೆ ನೀನು ಬೇಕು. ನಿನ್ನ ತಂದೆ ತಾಯಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರ ಮಗಳು ನೀನು. ಅಂಥದ್ರಲ್ಲಿ ಈ ಹೊಲಸು ಆಸ್ತಿಗೋಸ್ಕರ ನಿನ್ನಂಥ ಬಂಗಾರದ ಮಗಳನ್ನ ನಾನು ದೂರ ಮಾಡ್ಕೊಳಕ್ಕೆ ತಯಾರಿಲ್ಲಮ್ಮ. ನನ್ನನ್ನು ಕ್ಷಮಿಸ್ಬಿಡಮ್ಮ, ನಿನ್ನ ಕಾಲು ಮುಟ್ಟಿ ಬೇಡ್ಕೋತೀನಿ.
ಅಪ್ಪ, ಏನಪ್ಪ ಇದು?
ಹೌದು ಮಗಳೇ, ನನ್ನ ತಪ್ಪಿನ ಅರಿವು ನನಗಾಗಿದೆ, ನನ್ನ ತಪ್ಪಿನ ಅರಿವು ಆಗಿದೆ. ಕ್ಷಮಿಸ್ತೀಯ ಮಗಳೇ? ಸಾಯೋ ಯೋಚನೆ ಮಾಡಬೇಡಮ್ಮ.
ಹೌದು ಕಂದ, ನಿನ್ನ ತಂದೆ ತಾಯಿ ಎಷ್ಟು ಒಳ್ಳೆಯವರು, ಇಷ್ಟು ದೊಡ್ಡ ಕೋಟ್ಯಾಧೀಶರ ಮಗಳು ನೀನು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಮಗಳೇ, ಗೊತ್ತೇ ಇರಲಿಲ್ಲ. ನಾವೇನಾದ್ರೂ ತಪ್ಪು ಮಾಡಿದ್ರೆ ಕ್ಷಮೆ ಕೊಡಮ್ಮ, ಕ್ಷಮಾ ಮಾಡಮ್ಮ ತಾಯಿ. ಅಮ್ಮ ನೀನಮ್ಮ, ನೀನು ಯಾಕೆ ಅಳ್ತೀಯ? ನೀನು ತುಂಬ ಒಳ್ಳೆಯವಳಮ್ಮ, ನೀನು ಮಹಾಲಕ್ಷ್ಮಿ ತಾಯಿ ಅಮ್ಮ, ನೀನು ಎಲ್ಲರನ್ನೂ ಅನ್ನಪೂರ್ಣ ತಾಯಿ ನೀನು, ಎಲ್ಲರಿಗೂ ತುತ್ತು ಕೊಟ್ಟು ಬೆಳೆಸೋ ತಾಯಿ ನೀನು. ನೀನು ಕಣ್ಣೀರು ಹಾಕ್ಬೇಡಮ್ಮ. ನನ್ನ ತಂದೆ ತಾಯಿ ನನಗೋಸ್ಕರ ಪ್ರಾಣ ಬಿಟ್ಟು ನಾನು ಬದುಕಿ ಏನು ಮಾಡಲಿ ಅಮ್ಮ, ನಾನು ಬದುಕಿ ಏನು ಮಾಡಲಿ? ನಾನು ನನ್ನ ತಂದೆ ತಾಯಿ ಜೋಡಿನೇ ಹೊರಟೋಗ್ತೀನಿ ಅಮ್ಮ, ನನಗೆ ಅಪ್ಪಣೆ ಕೊಡಿ. ಮಗಳೇ, ನೀನು ಹಾಗೆ ಮಾತಾಡಬೇಡ. ನಿನಗೇನಾದ್ರು ಆದರೆ ನಾನು ಬದುಕಿರಲ್ಲ ಗೊತ್ತಾ? ನಿನಗೇನು ಒಂದಿಷ್ಟು ನೋವಾದರೂ ನನ್ನ ಪ್ರಾಣನೂ ಇಲ್ಲೇ ಬಿಟ್ಬಿಡ್ತೀನಿ ನಾನು. ಅಮ್ಮ, ಅಪ್ಪ ಅಮ್ಮನ ಕಳ್ಕೊಂಡು ಬದುಕೋ ಶಕ್ತಿ ನನಗಿಲ್ಲಮ್ಮ, ಬದುಕೋ ಶಕ್ತಿ ನನಗಿಲ್ಲ. ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಕ್ಕ. ನಿನ್ನ ಬಿಟ್ಟು ನನಗೂ ಬದುಕೋ ಶಕ್ತಿ ಇಲ್ಲ ಅಕ್ಕ. ನಿಮ್ಮಪ್ಪ ಅಮ್ಮ ಎಷ್ಟು ಒಳ್ಳೆಯವರು, ದೇಶಕ್ಕೋಸ್ಕರ ಪ್ರಾಣನೇ ಕೊಟ್ಟರು, ಮಗಳಿಗೋಸ್ಕರ ತಮ್ಮ ಪ್ರಾಣನೇ ಬಿಟ್ಟರು. ಯಾವ ತಂದೆ ತಾಯಿನೂ ಮಾಡ್ದಂಥ ಕೆಲಸ ನಿನ್ನ ತಂದೆ ತಾಯಿ ಮಾಡಿದಾರಕ್ಕ. ಗ್ರೇಟ್ ಅಕ್ಕ, ಗ್ರೇಟ್.
ನಿಮ್ಮ ತಂದೆ ತಾಯಿಗೆ ಒಂದು ಸಲ್ಯೂಟ್ ಅಕ್ಕ, ಸಲ್ಯೂಟ್. ಅವರ ದೇಶ ಸೇವೆಗೆ, ಅವರ ದೇಶಭಕ್ತಿಗೆ ನನ್ನ ಸಲ್ಯೂಟ್ ಅಕ್ಕ. ಆದರೆ ನೀನು ನನ್ನ ಬಿಟ್ಟು ಹೋಗೋ ಮಾತಾಡಲೇಬೇಡ.
ಮಗಳೇ, ನನ್ನ ತಪ್ಪಾಯಿತು ಕಂದ. ನಾನು ನಿನ್ನ ಬಣ್ಣಕ್ಕೆ ಇಷ್ಟಪಡಲಿಲ್ಲ, ನಿನ್ನ ಅಂದ ಇಲ್ಲ ಅಂತ ಸೇರಲಿಲ್ಲ, ನಿನ್ನ ಆಸ್ತಿ ಇದೆ ಅಂತ ನಿನ್ನನ್ನು ನನ್ನ ಮಗನ ಮಾತು ಕೇಳಿದೆ. ನಂದು ತಪ್ಪಾಯ್ತವ, ನಿನ್ನ ಕಾಲಿಗೆ ಬೀಳ್ತೀನಿ, ಕ್ಷಮಿಸ್ಬಿಡವ.
ಅಜ್ಜಿ, ಏನು ಮಾತಾಡ್ತಾ ಇದ್ದೀರಾ ನೀವು? ನೀವು ದೊಡ್ಡವರು, ನನ್ನ ಕಾಲಿಗೆ ಬೀಳೋ ಮಾತೇ ಆಡಬೇಡಿ ನೋಡಿ. ಆದ್ರೂ ನನಗೆ ಯಾಕೋ ನಮ್ಮ ಅಪ್ಪ ಅಮ್ಮನ ಕತೆ ಕೇಳಿದ್ಮೇಲೆ ನನಗೆ ಬದುಕೋ ಆಸಕ್ತಿನೇ ಇಲ್ಲ ಅಜ್ಜಿ. ಪ್ಲೀಸ್ ನನ್ನನ್ನು ಬಿಟ್ಬಿಡಿ, ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಹೊರಟೋಗ್ತೀನಿ, ನನ್ನನ್ನು ಬಿಟ್ಬಿಡಿ ಎಲ್ಲರೂ.
ಮಗಳೇ, ನಾವು ಇಷ್ಟು ಬೇಡ್ಕೋತಾ ಇದ್ದೀವಿ, ನಿನ್ನ ಕಾಲು ಮುಗಿ ಅಂದರೆ ಕಾಲು ಬೀಳ್ತೀನಿ ಮಗಳೇ, ಬಿಟ್ಟು ಹೋಗ್ಬೇಡ ಮಗಳೇ.
ಅಪ್ಪ ಅಮ್ಮ, ನನ್ನ ಕರ್ಕೊಂಡೋಗಿ ನಿಮ್ಮ ಜೊತೆ.
ಬೇಡ ಮಗಳೇ, ಬೇಡ. ನಿಮ್ಮ ತಂದೆ ತಾಯಿ ಆದ ಅನ್ಯಾಯಕ್ಕೆ ನೀನು ನ್ಯಾಯ ಕೊಡಿಸ್ಲೇಬೇಕು. ಅದಕ್ಕಾಗಿ ನೀನು ಬದುಕಿರಲೇಬೇಕು. ಅವ್ರನ್ನೆಲ್ಲರನ್ನೂ ಕಾನೂನಕ್ಕೆ ಸೆರೆ ಮಾಡಲೇಬೇಕು ನೀನು. ಅವ್ರನ್ನ ಎಲ್ಲ ರೌಡಿಗಳನ್ನು ಕಾನೂನಿಗೆ ಸೆರೆ ಮಾಡಿ ನಿನ್ನ ತಂದೆ ತಾಯಿನ ನೀನು ಸ್ವರ್ಗಕ್ಕೆ ಕಳಿಸ್ಕೊಡೋ ಇಚ್ಛೆ ನಿಂದೇ ಅಲ್ವಾ? ಅಲ್ಲಿವರೆಗೂ ನಿನ್ನ ಹಿಂದೆ ಬೆಂಬಲವಾಗಿಯೇ ಇರ್ತೀವಿ ನಾನು ಮಗಳೇ.